ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ All Info Creator Adarsh YouTube ಚಾನಲ್ನ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೊಂದು ಗೌರ್ಮೆಂಟ್ ಜಾಬ್ ಅಪ್ಲಿಕೇಶನನ್ನು ತೊಗೊಂಬಂದಿದ್ದೀನಿ. ಯಾವುದು ಅಂತ ನಿಮಗೆ ತಿಳಿಸ್ಕೊಡ್ತಿದ್ದೀನಿ. So SBI recruitment 2025. So total ಆಗಿ 600 ಪೋಸ್ಟ್ಗಳಿದ್ದಾವೆ. Probationary officer ಪೋಸ್ಟ್, ಈ ಪೋಸ್ಟ್ಗೆ ನೀವು ಅಪ್ಲೈ ಮಾಡೋದಿದೆ. ಸೊ ಏನೇನೆಲ್ಲ ರಿಕ್ವೈರ್ಮೆಂಟ್ಸ್ ಇದೆ ಅಂತ ನೋಡ್ತಾ ಹೋಗೋಣ. ನೋಡ್ಬೋದು, ನಿಮಗೆ ಟೋಟಲ್ ಆಗಿ 600 ವೇಕೆನ್ಸಿ ಇದ್ದಾವೆ. ಆಲ್ ಇಂಡಿಯಾದಲ್ಲಿ ಎಲ್ಲಿ ಬೇಕಾದಲ್ಲಿ ಕೂಡ ನೀವು ಈ ಜಾಬ್ನ ನೀವು ಮಾಡ್ಬೋದು. ಹಾಗೆಯೇ ಸ್ಯಾಲ್ರಿ ಬಂದು 48,480 ಇಂದ ಹಿಡಿದು 85,920 rupees ತನಕ ನಿಮಗೆ ಪರ್ ಮಂತ್ ಸ್ಯಾಲ್ರಿ ಇರುತ್ತೆ. ಹಾಗೆಯೇ ಎಲಿಜಿಬಿಲಿಟಿ ಕ್ರೈಟೇರಿಯಾ ಏನೇನೆಲ್ಲ ಇರುತ್ತೆ ಅಂತ ನೋಡೋದಾದರೆ, ನಿಮಗೆ ನಿಮ್ಮದು ಡಿಗ್ರಿ ಗ್ರ್ಯಾಜುಯೇಷನ್ ಆಗಿರಬೇಕು. ಸೊ ನಿಮ್ಮದು ಮಾಸ್ಟರ್ ಡಿಗ್ರಿ ಆದರೂ ಆಗಿರ್ಬೋದು ಅಥವಾ ಸಿಂಗಲ್ ಡಿಗ್ರಿ ಆದರೂ ಆಗಿರ್ಬೋದು, ಟೋಟಲಾಗಿ ನಿಮ್ಮದು ಒಟ್ಟಿನಲ್ಲಿ ಗ್ರ್ಯಾಜುಯೇಷನ್ ಆಗಿರಬೇಕು. ಹಾಗೆಯೇ ಏಜ್ ಲಿಮಿಟ್ ಬಂದು ನಿಮಗೆ 21 ವರ್ಷದಿಂದ ಹಿಡಿದು ಇಲ್ಲಿ ಕೊಟ್ಟಿದ್ದಾರಲ್ವ, maximum 30 years as 1 April 2025. So ಈ ಡೇಟಲ್ಲಿ ನಿಮಗೆ 30ರಿಂದ 21 ವರ್ಷದ ತನಕ ಏನಾದರೂ ಏಜ್ ಆಗಿದ್ದರೆ ನೀವು ಈ ಒಂದು ಅಪ್ಲಿಕೇಶನ್ನ ಅಪ್ಲೈ ಮಾಡ್ಬೋದು. ಏಜ್ ರಿಲ್ಯಾಕ್ಸೇಷನ್ ಬಂದು ನಿಮಗೆ ಏನು ನೋಡ್ಬೋದು, OBC NCL ಕ್ಯಾಂಡಿಡೇಟ್ಸ್ಗೆ 3 ವರ್ಷ, SC ST ಕ್ಯಾಂಡಿಡೇಟ್ಸ್ಗೆ 5 ವರ್ಷ, PVWBD ಇವ್ರಿಗೆ 10 ವರ್ಷ ಮತ್ತು PVWBD OBC ಕ್ಯಾಂಡಿಡೇಟ್ಸ್ಗೆ 13 ವರ್ಷ, PWBD SC ST ಕ್ಯಾಂಡಿಡೇಟ್ಸ್ಗೆ 15 ವರ್ಷದ ತನಕ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ಹಾಗೆಯೇ ಅಪ್ಲಿಕೇಶನ್ ಫೀಸ್ ಬಂದು SC ST PWBD ಅವ್ರಿಗೆ ಸೊ ಯಾವುದೇ ಥರದ ಅಮೌಂಟ್ ಅಪ್ಲಿಕೇಶನ್ ಫೀಸ್ ಅಂತ ಇರೋಲ್ಲ. ಹಾಗೆಯೇ UR OBC EWS ಕ್ಯಾಂಡಿಡೇಟ್ಸ್ಗೆ ₹750 ಇರುತ್ತೆ. ಹಾಗೆಯೇ ಈ ಅಪ್ಲಿಕೇಶನ್ಗೆ ನೀವು ಪೇ ಮಾಡಬೇಕಾಗಿರೋದು ಆನ್ಲೈನಲ್ಲಿ ನೀವು ಪೇಮೆಂಟನ್ನು ಮಾಡೋದಿರುತ್ತೆ. ಸೆಲೆಕ್ಷನ್ ಪ್ರಾಸೆಸ್ ಬಂದು ನಿಮಗೆ pre preliminary exam, main exam ಮತ್ತು ಟೆಸ್ಟ್ ಗ್ರೂಪು, ಆಕ್ಸೆಸರೀಸ್ ಮತ್ತು ಇಂಟರ್ವ್ಯೂ ಅಂತ ಇರುತ್ತೆ. ಸೊ ಈ ಥರದ್ದು ನಿಮಗೆ ತುಂಬ ಒಂದು ಟೆಸ್ಟು ಮತ್ತು ಎಕ್ಸಾಮ್ಸ್ ಅಂತ ಇರುತ್ತೆ ಇದರಲ್ಲಿ. ಇದನ್ನೆಲ್ಲ ಕೂಡ ನೀವು ಅಟೆಂಡ್ ಮಾಡಬೇಕಾಗತ್ತೆ. ಹಾಗೆಯೇ ಅಪ್ಲೈ ಮಾಡೋದು ಹೆಂಗಂದರೆ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಡೈರೆಕ್ಟ್ ಲಿಂಕನ್ನು ಕೊಟ್ಟಿರ್ತೀನಿ, ಹಾಗೆಯೇ PDF ಕೂಡ ಕೊಟ್ಟಿರ್ತೀನಿ. ಅದನ್ನು ನೀವು ಓದ್ಕೊಂಡು ಡೈರೆಕ್ಟಾಗಿ ಅಪ್ಲಿಕೇಶನನ್ನು ನೀವು ಫಿಲ್ ಮಾಡ್ಬೋದು. ಹಾಗೆಯೇ ಇಂಪಾರ್ಟೆಂಟ್ ಡೇಟ್ಸ್ ನೋಡೋದಾದರೆ ನಿಮಗೆ ಇಲ್ಲಿ ನೋಡ್ಬೋದು, ಸ್ಟಾರ್ಟಿಂಗ್ ಡೇಟು ಇದು ಯಾವಾಗಿಂದ ಅಪ್ಲಿಕೇಶನ್ ಹಾಕೋದಕ್ಕೆ ಸ್ಟಾರ್ಟ್ ಆಗಿದೆ ಅಂದರೆ 27/12/2024. ಹಾಗೆಯೇ last date to apply online and payment ಫೀಸ್ಗೆ 16 January 2025. So ನಿಮಗೆ ಟೋಟಲ್ ಆಗಿ ಇನ್ನೂ ಕೂಡ ಒಂದು 15 ದಿನದ ತನಕ ಟೈಮ್ ಇದೆ. ಸೊ ನೀವು ಈ ಅಪ್ಲಿಕೇಶನನ್ನು ಅಪ್ಲೈ ಮಾಡೋದಕ್ಕೆ.
ಹಾಗೆಯೇ ನೋಡ್ಬೋದು, ಇನ್ನೂ ಕೂಡ ಇಲ್ಲಿ PDFನ ನಾನು ಹಾಕಿರ್ತೀನಿ, ನೀವು ಅಲ್ಲಿ ಓದ್ಕೋಬೋದು ಏನೇನೆಲ್ಲ ಇದರದ್ದು ರಿಕ್ವೈರ್ಮೆಂಟ್ಸ್ ಇದ್ದಾವಂತೆ. ನಾನು ಇಂಪಾರ್ಟೆಂಟ್ ಏನೇನಿರುತ್ತೆ ಅದನ್ನು ಮಾತ್ರ ಹೇಳ್ತಾ ಇದ್ದೀನಿ. ಇನ್ ಕೇಸ್ ಏನಾದರೂ ನಿಮಗೆ ಈ ಅಪ್ಲಿಕೇಶನ್ ಬಗ್ಗೆ ಏನಾದರೂ ಡೌಟ್ ಇದ್ದರೆ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ಬೋದು. ನಾನು ನಿಮಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ತಿಳಿಸ್ಕೊಡ್ತೀನಿ. ಹಾಗೆಯೇ ಇನ್ನೊಂದು ನೋಡೋದಾದರೆ, ಹಾಗೆಯೇ in case of any problem in filling of the form, payment and fee, information charges or receipt, admission call letter, enquiries may be made at telephone. In case ಏನಾದರೂ ನಿಮಗೆ ಈ ಅಪ್ಲಿಕೇಶನ್ ಹಾಕೋಬೇಕಾದ್ರೆ ಏನಾದರೂ ಪ್ರಾಬ್ಲಮ್ ಆದರೆ ಅಥವಾ ಪೇಮೆಂಟ್ ಮಾಡೋದಕ್ಕೆ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಆದರೆ, ಸೊ ನೀವು ಇವರ ಹೆಲ್ಪನ್ನು ನೀವು ಕೇಳ್ಬೋದು. ಇಲ್ಲಿ ಹೆಲ್ಪ್ಲೈನ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಸೊ ಈ ಹೆಲ್ಪ್ಲೈನ್ ನಂಬರ್ಗೆ ನೀವು ಕಾಲ್ ಮಾಡಿದರೆ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಅವ್ರು ತಿಳಿಸ್ಕೊಡ್ತಾರೆ. ಹಾಗೆಯೇ ನೀವು ಕಾಲ್ ಮಾಡಬೇಕಾಗಿರೋದು ಬೆಳಗ್ಗೆ 11 ಗಂಟೆಯಿಂದ ಹಿಡಿದು ಸಂಜೆ 5 ಗಂಟೆವರೆಗೂ ನೀವು ಅವ್ರಿಗೆ ಕಾಲ್ ಮಾಡಿ ಎನ್ಕ್ವೈರಿ ಮಾಡ್ಕೋಬೋದು ಈ application related only. So I hope ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ, ಹಾಗೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.